ಮತ್ತು ನೌಕರಿ ಸಿಗುವ ಟೈಮು ನನಗನ್ಸೋ ಮಟ್ಟಿಗೆ ಹೋಯ್ತು, ಮುಗ್ದೋಯ್ತು. ನೌಕರಿ ಎಲ್ಲ ತುಂಬೋಗಿದೆ, ಸ್ಯಾಚುರೇಟ್ ಆಗಿದೆ. ಈಗ ಒಂದು ಮಗು ಶಾಲೆಗೆ ಹೋಗಿಲ್ಲ ಅಂದರೆ ಮೂರ್ಖವಾಗಿ ಬದುಕ್ತದೆ ಅದು ಅಂತಿಲ್ಲ. ಈಗ ನಮ್ಮ ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸಕ್ಕೆ ಇಂಡಿಪೆಂಡೆಂಟ್ ಆಗಿಬಿಡ್ಬೇಕು. ಕಸ ಗುಡಿಸೋದಾಗ್ಲಿ, ಹಾಸಿಗೆ ಹಾಕೋದಾಗ್ಲಿ, ಬಟ್ಟೆ ತೊಳೆಯೋದಾಗ್ಲಿ, ಅಡುಗೆ ಮಾಡೋದಾಗ್ಲಿ, ತರಕಾರಿ ಬೆಳೆಸೋದಾಗ್ಲಿ, ಇಲ್ಲ ಇದೇನು ಗಿಡಮೂಲಿಕೆ ಎಲ್ಲ ಕೊಡ್ತೀವಲ್ಲ, ಎಲ್ಲರೂ ಎಲ್ಲವನ್ನು ಕಂಪ್ಲೀಟಾಗಿ ಪರಿಪೂರ್ಣವಾಗಿ ಕಲಿಬೇಕು, ಅರ್ಧಂಬರ್ಧ ಇಲ್ಲ. ಸೊ ಅವಾಗ ಡಿಪೆಂಡೆನ್ಸಿ ಇರೋದಿಲ್ಲ, ಮತ್ತು ನಮಗೆ ಮಕ್ಕಳ ಫ್ಯೂಚರ್ದು ಭಯ ಇರೋದಿಲ್ಲ. So city is nothing but a market. ಅಲ್ಲಿ ಮಾರಾಟ ಮಾಡೋದಕ್ಕೆ ಹೋಗಿ, ಇಲ್ಲ ಖರೀದಿ ಮಾಡೋಕ್ಕೆ ಹೋಗಿ ವಾಪಸ್ ಮತ್ತೆ ಊರಿಗೆ ಬರ್ತಾ ಇದ್ದಾರೆ ಅಲ್ಲಿ. ಸೊ ಮಾರಾಟ ಮಾಡೋಕ್ಕೆ ಹೋಗಿ ಈಗ ಅಲ್ಲೇ ಸೆಟ್ಲ್ ಆಗ್ತಾ ಇದ್ದಾರೆ, ಖರೀದಿ ಮಾಡೋಕ್ಕೆ ಹೋಗಿನೂ ಅಲ್ಲೇ. <laughs> ಆಯಿತಾ? ಈಗ ನಾನು ನಿಮಗೆ ಹೇಳಿದೆ ಮೆಂತೆ ಪಲ್ಯ ಒಳ್ಳೇದು ಅಂತ ಹೇಳಿದೆ. ನೀವೇನು ಮಾಡ್ತೀರಿ? ದಿನಾಲು ಮೆಂತೆ ಪಲ್ಯ ಹುಡ್ಕೊಂತ ಹೋಗ್ತೀರಿ, ಮತ್ತು ಆ ಸೀಸನ್ನಾಗ ಬಂದಿದ್ದು ಬೇರೆ ಎಲ್ಲ ಬಿಡ್ತಾವೆ. ನೀವು ಮೆಂತೆ ಪಲ್ಯ ತಿನ್ಬೇಕಂದ್ರೆ ಇನ್ನೊಂದು ಬಿಡಬೇಕಲ್ಲ. ಈಗ ಡಿ ಬಿಯರ್ಸ್ ಇದೆ, ಡಿ ಬಿಯರ್ಸ್ ಕಂಪನಿ ಇದೆ ನೋಡಿ, ಇಂಗ್ಲೆಂಡ್ದು ಡೈಮಂಡ್ ಕಂಪನಿ. ಅಲ್ಲಿ ಆಫ್ರಿಕಾದಲ್ಲಿ ಈಗ ಆ ಡೈಮಂಡ್ ಮೈನಿಂಗ್ ಮಾಡೋ ಸಲುವಾಗಿ ಕೆಲವೊಂದು ದೇಶಗಳಿಗೆ ಹಾಳು ಮಾಡಿದ್ದಾರೆ ಅವರು, ಸಿವಿಲ್ ವಾರ್. ಆಯಿತಾ? ಅದನ್ನು ನಾನು ಸರಿ ಅಂತ ಒಪ್ಪೋದಿಲ್ಲ. ಸೊ ಅದಕ್ಕೆ ನಾವು ಶೋಷಣೆ ಆಗಿ ಬೆಳೆಸಿರುವಂಥ ವಸ್ತುಗಳನ್ನು ಬಳಸಬಾರ್ದು ನಮ್ಮ ವೈಯಕ್ತಿಕ. ಸೊ ನಾವು ಡೈಮಂಡ್ ಬಳಸೋದಿಲ್ಲ, ಬಂಗಾರ ನಾವು ತಗೊಳ್ಳೋದಿಲ್ಲ. ಫ್ರಿಜ್ ಎಲ್ಲ ಬಂದಿರೋದು ಫ್ಯಾಕ್ಟ್ರಿಯಲ್ಲಿ ಏನೋ ಅವ್ರು ಮಾಡಬೇಕಾದ್ರೆ ಏನೋ ಇಡುವಂಥ ಪರಿಸ್ಥಿತಿ ಬಂದಾಗ ಯೂಸ್ ಮಾಡೋದಕ್ಕೆ. ಅದನ್ನೇ ಮನೆಗೆ ಸಣ್ಣದಾಗಿ ಮಾಡಿ ಮಾರ್ಕೆಟ್ ಮಾಡಿ ಅಡ್ವರ್ಟೈಸ್ ಮಾಡಿ ಮನೆಯಲ್ಲಿ ಅದನ್ನು ಫೋರ್ಸ್ಫುಲಿ ಏನೋ ಅದಕ್ಕೆ ಡಿಮಾಂಡ್ ಕ್ರಿಯೇಟ್ ಮಾಡಿ ಮಾಡ್ರು. ಅವಶ್ಯಕತೆನೇ. ನೀವು ಫ್ರಿಜ್ಜಲ್ಲಿ ಇಟ್ಟಿರೋ ಊಟ ಹಾಳಾಗ್ತದೆ. B12 deficiency ಇದೆ ಅಲ್ಲ, ಫ್ರಿಜ್ನಲ್ಲಿ ಇಡೋದು ಅದೊಂದು ಕಾರಣ. B12 deficiency ಇದೆ ಅಂದರೆ ಫ್ರಿಜ್ ಇದೆ ಅಂತ. ಹುಳ ಸಂಪೂರ್ಣ ಅದರ ಜೀವನ ಪೂರ್ತಿ ಇದು ಒಂದೇ ಗಿಡದ ಎಲೆ ತಿಂದ್ಕೊಂಡು ಬದುಕ್ತದೆ, ಬೇರೆ ಏನು ಕೊಡೋದೇ ಇಲ್ಲ ಅದಕ್ಕೆ. ಅದು ನೂಲು ರೇಷ್ಮೆನೂ ತಯಾರು ಮಾಡ್ತದೆ. ಅಂದರೆ ಆಹಾರ ಎಷ್ಟು ಸರಳ ಇದೆ ನೋಡಿ, ನಮಗೆ ಇಷ್ಟು ವೆರೈಟಿ. ನಮ್ಮ ಪ್ರದೇಶದಲ್ಲಿ ಬೆಳೆದೇ ಇರುವಂಥ ಆಹಾರ ನಮಗೆ ಬೇಕೇ ಆಗಿಲ್ಲ. ಡ್ರೈ ಫ್ರೂಟ್ಸ್ ಇದೆ, ಕಾಜು, ಬಾದಾಮ್, ಕಿಶ್ಮಿಶ್ ನಮ್ಗೆ ಬೇಕೇ ಆಗಿಲ್ಲ. ನಮ್ಮಲ್ಲಿ ಹೀಟ್ ಇದೆ, ಬಿಸಿ ಪ್ರದೇಶ ಇದೆ, ರಾಗಿ ಬೇಕೇ ಆಗಿಲ್ಲ ನಮಗೆ. ಹುಳ ಸಂಪೂರ್ಣ ಅದರ ಜೀವನ ಪೂರ್ತಿ ಇದು ಒಂದೇ ಗಿಡದ ಎಲೆ ತಿಂದ್ಕೊಂಡು ಬದುಕ್ತದೆ, ಬೇರೆ ಏನು ಕೊಡೋದೇ ಇಲ್ಲ ಅದಕ್ಕೆ. ಅದು ನೂಲು ರೇಷ್ಮೆನೂ ತಯಾರು ಮಾಡ್ತದೆ. ಅಂದರೆ ಆಹಾರ ಎಷ್ಟು ಸರಳ ಇದೆ ನೋಡಿ, ನಮಗೆ ಇಷ್ಟು ವೆರೈಟಿ. ನಮ್ಮ ಪ್ರದೇಶದಲ್ಲಿ ಬೆಳೆದೇ ಇರುವಂಥ ಆಹಾರ ನಮಗೆ ಬೇಕೇ ಆಗಿಲ್ಲ. ಡ್ರೈ ಫ್ರೂಟ್ಸ್ ಇದೆ, ಕಾಜು, ಬಾದಾಮ್, ಕಿಶ್ಮಿಶ್ ನಮ್ಗೆ ಬೇಕೇ ಆಗಿಲ್ಲ. ನಮ್ಮಲ್ಲಿ ಹೀಟ್ ಇದೆ, ಬಿಸಿ ಪ್ರದೇಶ ಇದೆ, ರಾಗಿ ಬೇಕೇ ಆಗಿಲ್ಲ ನಮಗೆ. ಸೊ ಆಹಾರ ಬಹಳ ಸರಳ. ಈ ಪ್ರಾಣಿಗಳು ನೋಡ್ರಿ, ಅದಕ್ಕೆ ಏನೇನು ಮುಂದೆ ಸಿಗ್ತಾ ಇರ್ತದೆ ಅದು ತಿಂತಾ ಹೋಗ್ತದೆ. ಅದಕ್ಕೆ ಯಾವುದೇ ನಿಯಮ ಬೇಕಾಗಿಲ್ಲ. ಈಗ ನಾನು ನಿಮಗೆ ಹೇಳಿದೆ ಮೆಂತೆ ಪಲ್ಯ ಒಳ್ಳೇದು ಅಂತ ಹೇಳಿದೆ. ನೀವೇನು ಮಾಡ್ತೀರಿ? ದಿನಾಲು ಮೆಂತೆ ಪಲ್ಯ ಹುಡ್ಕೊಂತ ಹೋಗ್ತೀರಿ. ಮತ್ತು ಆ ಸೀಸನ್ನಾಗ ಬಂದಿದ್ದು ಬೇರೆ ಎಲ್ಲ ಬಿಡ್ತಾವ. ನೀವು ಮೆಂತೆ ಪಲ್ಯ ತಿನ್ಬೇಕಂದ್ರೆ ಇನ್ನೊಂದು ಬಿಡ್ಬೇಕಲ್ಲ. ಆಮೇಲೆ ಅದು ಯಾವಾಗಲೂ ಸಿಗೋದಿಲ್ಲ. ಈಗ ಮಳೆಗಾಲದಾಗ ಮೆಂತೆ ಪಲ್ಯ ಈಸಿಲಿ ಬೆಳೆಯೋದಿಲ್ಲ. ಸೊ ಅದಕ್ಕೆ ಮತ್ತೆ ಶೇಡ್ ನೆಟ್ ಹಾಕಬೇಕು, ಬೆಳೆಸ್ಬೇಕು, ಡ್ರಿಪ್ ಮಾಡಬೇಕು, ಅದೆಲ್ಲ ಶುರು ಆಗ್ತದೆ. ಮೆಂತೆ ಪಲ್ಯ ತಿನ್ನಕ್ಕೆ ಹೋಗಿ ಹೋಗಿ ಹೋಗಿ.
ಈಗ ಇದು ರೇಷ್ಮೆ ಗಿಡನೇ ಅದ ಸರ್. ಈಗ ರೇಷ್ಮೆ ಹುಳು ಅದನ್ನು ತಿಂದು ಅದೇನು ನೂಲ್ ಬಿಡ್ತಾ ಹೋಗ್ತದ. ಈಗ ನಾವು ಕೊನೆಗೆ ಮತ್ತೆ ಅದು ರೇಷ್ಮೆ ಹುಳನ ಸಾಯಿಸಿ ಅಥವಾ ಬಿಸಿನೀರಿನಲ್ಲಿ ಹಾಕಿ ಅದನ್ನ ತಕೋತೀವಿ.
ಎಸ್.
ಈಗ ಅದು ಎಷ್ಟು ಸರಿ ಅಥವಾ ಅದು?
ನಾವು ಅದನ್ನು ಬೆಳೆಸಿದ್ದೇ ಅದ್ರ ಸಲುವಾಗಲ್ಲ, ಇಲ್ಲಾಂದ್ರೆ ಅದ್ರದ್ದು ಅಸ್ತಿತ್ವನೇ ಇಲ್ಲ. ಆಯ್ತಾ? ಅದು ಪ್ರಕೃತಿಯಲ್ಲಿ ಇರ್ತಾ ಇರಲಿಲ್ಲ. ನಾವು ಅದನ್ನ ಒಂದು ಸಿಸ್ಟಮ್ ಮಾಡಿಕೊಂಡು, ಏನಂತಾರೆ ಅದಕ್ಕೆ, ಸೆರಿಕಲ್ಚರ್ ಅಲ್ಲ, ಹಾಂ, ಸೆರಿಕಲ್ಚರ್ ಒಂದು ಯೂನಿಟ್ ಮಾಡಿಕೊಂಡು ಅಲ್ಲಿ ಆ ಹುಳಗಳನ್ನು ಬೆಳೆಯುವಂಗೆ ಒಂದು ಪರಿಸ್ಥಿತಿ, ಇದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾ ಇದ್ವಿ. ಸೊ ಅದು ಅದರದ್ದು ಕೆಲಸನೇ ಅದು ಆಯ್ತು. ಈಗ ಆಕಳು ಸಾಕಿ ನಾವು ಹಾಲು ತಗೊಂಡು ಹೈನ ಮಾಡ್ದಂಗೆ, ಮಜ್ಜಿಗೆ ಮಾಡ್ದಂಗೆ, ಅದರಲ್ಲಿ ಏನು ತಪ್ಪಿಲ್ಲ. ಹುಲಿ ಜಿಂಕೆಗೆ ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಇಲ್ಲಾಂದ್ರೆ ಹುಲಿ ಎಲ್ಲಿಂದ ಸಾಧ್ಯ? ಹುಲಿ ಸಾಧ್ಯ ಇಲ್ಲ, ಆಯ್ತಾ? ಹುಲಿ ಜಿಂಕೆಗೆ ತಿಂತದೆ, ಆದರೆ ಹರಾಸ್ ಮಾಡಲ್ಲ ಅದಕ್ಕೆ. ಒಂದೇ ಕೆರೆಯಲ್ಲಿ, ಒಂದು ಕೆರೆ ಇರ್ತದೆ, ಅಲ್ಲೇ ಎಲ್ಲ ಇದು ಹುಲಿ ಜಿಂಕೆ ಗಿಂಕೆ ಎಲ್ಲ ಅಲ್ಲೇ ಸುತ್ತಮುತ್ತ ಒಂದು ಕಡೆನೇ ಇರ್ತದೆ. ಹಸಿವಾದಾಗ ಒಂದು ಜಿಂಕೆಗೆ ಹಿಡ್ಕೊಂಡು ತಿಂತದೆ. ಬೇರೆ ಟೈಮ್ನಾಗ ಅದು ಏನೂ ಟಾರ್ಚರ್ ಮಾಡಲ್ಲ. ಸೊ ಹಸಿವಿನಿಂದ ಅದು ಆಹಾರ ಆಯಿತು. ಸೊ ಅಲ್ಲಿ ಹುಲಿ ಇಲ್ಲ, ಹುಲಿಗೆ ಹಸಿವಿನೇ ಇಲ್ಲ ಅಂತಂದ್ರೆ ಜಿಂಕೆ ಆಹಾರ ಇಲ್ಲ, ಅದ್ರ ಪಾಡಿಗೆ ಅದು ಬೇರೆ ಪ್ರಾಣಿ ಆಯ್ತು. ಸೊ ನಮಗೆ ಇಲ್ಲಿ ರೇಷ್ಮೆಯ ಹಸಿವಿದೆ, ಸೊ ಅದ್ರ ಸಲುವಾಗಿ ರೇಷ್ಮೆ ಹುಳ ಬೆಳೆಸ್ತಾ ಇದೀವಿ, ಅಂತ ತೆಗಿತಾ ಇದೀವಿ. ಅದಕ್ಕಿಂತ ನಾನು ಹೇಳೋದು ಒಂದು ಬ್ಲಡ್ ಡೈಮಂಡ್ ಅಂತ concept. Blood diamond, blood gold, ಏನಂತಾರೆ, ಅಮೇರಿಕಾದವರು ಪ್ರತಿಯೊಂದು ಬ್ರಾಂಡ್ಸ್ ಇದಾವಲ್ಲ, ಅದ್ರದ್ದು ಬಟ್ಟೆ ತಯಾರಿ ಬಾಂಗ್ಲಾದೇಶಲ್ಲಿ ಆಗ್ತದೆ.
ಫ್ಯಾಷನ್ ಇದ್ರ ಸಲುವಾಗಿ. ಸೊ ಅಮೇರಿಕಾದಲ್ಲಿ ಅದನ್ನು 1000 ರೂಪಾಯಿಗೆ ಮಾರ್ತಾರಂದ್ರೆ, ಇಲ್ಲಿ ಬಾಂಗ್ಲಾದೇಶಲ್ಲಿ ಒಂದು 50 ರೂಪಾಯಿ, 40 ರೂಪಾಯಿ, 20 ರೂಪಾಯಿ. ಸೊ ಇಲ್ಲಿ ಇರೋರಿಗೆ ಅದು ಶೋಷಣೆ. ಫ್ಯಾಕ್ಟ್ರಿಯಲ್ಲಿ ಫೆಸಿಲಿಟೀಸ್ ಇಲ್ಲ, ಫ್ಯಾಕ್ಟ್ರಿಗಳು ಬೀಳ್ತಾ ಇರ್ತದೆ. ನೀವು 3 ವರ್ಷ ಹಿಂದೆನೋ ಹೋದರೆ ಒಂದು ವರ್ಷದಲ್ಲಿ ಎಂಟತ್ತು ಫ್ಯಾಕ್ಟ್ರಿ ಬಿತ್ತು, ನೂರಾರು ಜನ ತೀರ್ಕೊಂಡ್ರು ಅದರಲ್ಲಿ. ಸೊ ಅದನ್ನು ನಾನು ಒಪ್ಪೋದಿಲ್ಲ, that is wrong. So ಒಂದು ಕಡೆ ಯೂಸ್ ಮಾಡೋದಕ್ಕೆ ಇನ್ನೊಂದು ಕಡೆಯಿಂದ ಶೋಷಣೆ ಮಾಡಿ ತರಿಸೋದು. ಡೈಮಂಡ್ದು ಅದೇ ಕತೆ ಇದೆ. ಡೈಮಂಡ್ ಬಹಳ ಕಾಮನ್ ಆಗಿ ಸಿಗ್ತದೆ ಪ್ರಕೃತಿಯಲ್ಲಿ. ಅದನ್ನು ಮಾರ್ಕೆಟಲ್ಲಿ ಬರದೇ ಇರುವಂಗೆ ನೋಡಿಕೊಂಡು ಅದು ಸ್ಟಾಕ್ ಮಾಡಿ ಇಟ್ಕೊಂಡು ಇದು ರೇರ್ ಅಂತ ಒಂದು ಇದು ಮಾಡಿ ಅದನ್ನು ಕೋಟಿಗಟ್ಟಲೆ ರೇಟಲ್ಲಿ ಮಾರ್ತಾರೆ ಅಷ್ಟೆ.
ಹೌದು.
ಎಸ್,
ಈಗ ಅದು ಕೆಲವೊಂದಿಷ್ಟು ಪ್ರದೇಶದಲ್ಲಿ ಅಷ್ಟೇ ರೇರ್ ಇದೆ.
ಡೈಮಂಡ್ ಮೈನಿಂಗ್. ಬಟ್ ಇದೆ ಅದು. ಈಗ ಡಿ ಬಿಯರ್ಸ್ ಇದೆ, ಡಿ ಬಿಯರ್ಸ್ ಕಂಪನಿ ಇದೆ ನೋಡಿ, ಇಂಗ್ಲೆಂಡ್ದು ಡೈಮಂಡ್ ಕಂಪನಿ. ಅಲ್ಲಿ ಆಫ್ರಿಕಾದಲ್ಲಿ ಈಗ ಆ ಡೈಮಂಡ್ ಮೈನಿಂಗ್ ಮಾಡೋ ಸಲುವಾಗಿ ಕೆಲವೊಂದು ದೇಶಗಳಿಗೆ ಹಾಳು ಮಾಡಿದ್ದಾರೆ ಅವರು, ಸಿವಿಲ್ ವಾರ್. ಆಯ್ತಾ? ಅದನ್ನು ನಾನು ಸರಿ ಅಂತ ಒಪ್ಪೋದಿಲ್ಲ. ಸೊ ಅದಕ್ಕೆ ನಾವು ಶೋಷಣೆ ಆಗಿ ಬೆಳೆಸಿರುವಂಥ ವಸ್ತುಗಳನ್ನು ಬಳಸಬಾರ್ದು ನಮ್ಮ ವೈಯಕ್ತಿಕ. ಸೊ ನಾವು ಡೈಮಂಡ್ ಬಳಸೋದಿಲ್ಲ, ಬಂಗಾರ ನಾವು ತಗೊಳ್ಳೋದಿಲ್ಲ, ಆಯಿತಾ? ಇದೇನು ಪಾಲಿಸ್ಟರ್ ಬಟ್ಟೆ, ಡಿಸೈನರ್ ಬಟ್ಟೆ ಅಂತ ಅಂತ ನಾವು ಹಾಕೋದಿಲ್ಲ. ಆಹಾರ ಏನಿದೆ, ನವಣೆ, ಜೋಳ ಆದಷ್ಟು ರೈತರ ಹತ್ರ ನೇರವಾಗಿ, ಬೆಲ್ಲ ಏನಿದೆ ರೈತರ ಹತ್ರ ನೇರವಾಗಿ ತಗೋತೀವಿ. ಇಲ್ಲ ಇಲ್ಲಿ ಏನಾದರೂ ಮಾಡಿದ್ರೆ ರೈತರ ಅವ್ನು ರಾಕೇಶ್ ಇದ್ನಲ್ಲ ಬೆಳಗ್ಗೆ ಬಂದವನು, ನೀನು ಬೆಳೆಸ್ಕೊಡು, ನಿನಗೆ ಏನು ರೇಟ್ ಇದೆ ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ಅವ್ನು ಮಾರ್ಕೆಟಿಗೆ ಹಾಕಿದರೆ ತೊಗರಿ ಅವನಿಗೆ 7,000 ರೂಪಾಯಿ ಸಿಗ್ತದೆ ಒಂದು 100 ಕೆಜಿಗೆ. ನಾನು 20,000 ಕೊಡ್ತೀನಿ ಅಂತ ಹೇಳ್ತೀನಿ ಅವ್ನು. ಆಯಿತಾ? ಅದೇ ತೊಗರಿ, ಯಾಕಂದರೆ ನನಗೆ ಒಳ್ಳೆ ಕ್ವಾಲಿಟಿದ್ದು ಪಾಲಿಶ್ ಮಾಡದೇ ಇರೋ ತೊಗರಿ ಸಿಗ್ತದೆ, ಪ್ಲಸ್ ಅವನಿಗೆ ರೇಟ್ ಸಿಗ್ತದೆ. ಸೊ ವೈಯಕ್ತಿಕವಾಗಿ ನಿಮ್ಮ ಲೆವೆಲಲ್ಲಿ ಈ ಥರ ಕೆಲವೊಂದು ನೀವು ಮಾಡ್ಕೋಬೋದು. ಅದಕ್ಕೊಂದು ಶಬ್ದ ಇದೆ, ಒಳ್ಳೆ ಶಬ್ದ, ಶೋಷಣೆ ರಹಿತ ವಾಗಿ ಬೆಳೆದಿರುವಂಥ ಪದಾರ್ಥಗಳು ಅಂತ ಹಿಂಗೇನೋ ಇದೆ ಅದಕ್ಕೆ. ಊರುಗಳು ಅಥವಾ ಆದಿವಾಸಿಗಳದ್ದು ಸೆಟಲ್ಮೆಂಟ್ ಸಣ್ಣ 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 ಒಂದು ಕುಟುಂಬ ಇದ್ದಂಗೆ ಇರ್ತಾವಲ್ಲ, ಮತ್ತು ಊರುಗಳು ನೀವು ನೋಡಿದರೆ ಒಂದು 100 ವರ್ಷ, 50-80 ವರ್ಷ ಹಿಂದೆ ಹೋಗಿದ್ರೆ ಸೆಲ್ಫ್ ಸಸ್ಟೈನಿಂಗ್ ಇರ್ತಾ ಇದ್ವು. ಅಂದರೆ ಆ ಒಂದು ಊರಲ್ಲಿ ಪ್ರತಿಯೊಂದು ವ್ಯವಸ್ಥೆ ಇತ್ತು. ಕುಂಬಾರ, ಕಂಬಾರ, ಬಡಿಗೆ, ರೈತ, ನಮ್ಮದು ನೂಲು ಮಾಡೋರು ಎಲ್ಲರೂ A to Z ಆ ಒಂದು ಊರಲ್ಲಿ ಇರ್ತಾ ಇದ್ರು, ಆಯಿತಾ? ಸಿಟಿ ಬಂದಿರೋದು ರೀಸೆಂಟಾಗಿ, ಸಿಟಿ ಹೊಸದಿಲ್ಲ.
ಊರು ಕಮ್ಮಿ ಆಗ್ತಾ ಇದ್ದಾವೆ, ಸಿಟಿ ಹೆಚ್ಚಿಗೆ ಆಗ್ತಾ ಇದ್ದಾವೆ. ಇದು ಸಿಟಿಗಳೇನು ಪೇಟೆ, ಈ ಒಂದು 20 ಊರಿನವ್ರು ಸೇರಿ ಒಂದು ಸಂತೆ ಪೇಟೆ ಅಂತ ಮಾಡ್ತಿದ್ರಲ್ಲ, ಆ ಪೇಟೆಗಳೇ ಸಿಟಿ ಆಗ್ತಾ ಇದ್ದಾವೆ. ಅದೇ ಸಿಟಿಗಳು. So city is nothing but a market. ಅಲ್ಲಿ ಮಾರಾಟ ಮಾಡೋದಕ್ಕೆ ಹೋಗಿ ಇಲ್ಲ ಖರೀದಿ ಮಾಡಕ್ ಹೋಗಿ ವಾಪಸ್ ಮತ್ತೆ ಊರಿಗೆ ಬರ್ತಾ ಇದ್ದಾರೆ ಎಲ್ಲರೂ. ಸೊ ಮಾರಾಟ ಮಾಡಕ್ ಹೋಗಿ ಈಗ ಅಲ್ಲೇ ಸೆಟ್ಲ್ ಆಗ್ತಾ ಇದ್ದಾರೆ, ಖರೀದಿ ಮಾಡಕ್ ಹೋಗಿನೂ ಅಲ್ಲೇ. ಆಯ್ತಾ? ಪ್ರಾಡಕ್ಟ್ ಅದೊಂದು ಬಯಕೆ, ಪ್ಲೆಜರ್, ಇದರಿಂದ ನನಗೆ ಸುಖ ಸಿಗ್ತದೆ, ಅವ್ರು ತಗೊಂಡಿದ್ದಾರೆ ನಾನು ತಗೋಬೇಕು, ಮತ್ತೆ ಅಡ್ವರ್ಟೈಸ್ಮೆಂಟಿಂದ ಇದು ನಡೀತಾ ಇದೆ, ಟೋಟಲಿ ಕಮರ್ಷಿಯಲ್ ಫೋರ್ಸಸ್ಸಿಂದ ನಡೀತಾ ಇದೆ. ಬಟ್ ಈಗ ಫ್ರಿಜ್, ಈಗ ಸಿಟಿಯಲ್ಲಿ ಒಬ್ಬರ ಮನೆಯಲ್ಲಿ ಫ್ರಿಜ್ ಇಲ್ಲ ಅಂದರೆ ಅದು ಅವರು ಬಹಳ ಬಡವರಿದ್ದಾರೆ ಅನ್ನೋ ಥರ ಅವ್ರದ್ದು ಇಮೇಜ್ ಅವ್ರದ್ದು. ಬಟ್ ನಮ್ಮ ಜಾಗದಲ್ಲಿ ಫ್ರಿಜ್ಜಿನ ಅವಶ್ಯಕತೆ ಏನಿದೆ? ನಮ್ಮಲ್ಲಿ ದಿನಾಲೂ ತರಕಾರಿ ಹಣ್ಣು ಎರಡು ಫ್ರೆಶ್ ಸಿಗ್ತದೆ, ಹಾಲು ದಿನಾಲು ಸಿಗ್ತದೆ. ಸೊ ಫ್ರಿಜ್ಜಿನಲ್ಲಿ ಏನು ಇಡುವಂಥ ಅವಶ್ಯಕತೆನೇ ಇಲ್ಲ ಅಲ್ಲಿ. ಇದನ್ನು ನೀವು ನೋಡಿದಾಗ ಆ್ಯಕ್ಚುಲಿ ಇವೆಲ್ಲ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್. ಫ್ರಿಜ್ ಎಲ್ಲ ಬಂದಿರೋದು ಫ್ಯಾಕ್ಟ್ರಿಯಲ್ಲಿ ಏನೋ ಅವ್ರು ಮಾಡಬೇಕಾದ್ರೆ ಏನೋ ಇಡುವಂಥ ಪರಿಸ್ಥಿತಿ ಬಂದಾಗ ಯೂಸ್ ಮಾಡೋದಕ್ಕೆ. ಅದನ್ನೇ ಮನೆಗೆ ಸಣ್ಣದಾಗಿ ಮಾಡಿ ಮಾರ್ಕೆಟ್ ಮಾಡಿ ಅಡ್ವರ್ಟೈಸ್ ಮಾಡಿ ಮನೆಯಲ್ಲಿ ಅದನ್ನು ಫೋರ್ಸ್ಫುಲಿ ಏನೋ ಅದಕ್ಕೆ ಡಿಮಾಂಡ್ ಕ್ರಿಯೇಟ್ ಮಾಡಿ ಮಾಡಿರು. ಅವಶ್ಯಕತೆನೇ. ನೀವು ಫ್ರಿಜ್ಜಲ್ಲಿ ಇಟ್ಟಿರೋ ಊಟ ಹಾಳಾಗ್ತದೆ. ಫ್ರಿಜ್ಜಲ್ಲಿ ನೀರಿನ ಕಣಗಳು ಕ್ರಿಸ್ಟಲೈಸ್ ಆಗ್ತದೆ, ಆಯಿತಾ? ನೀರಿನ ಮಾಲಿಕ್ಯೂಲ್ಗಳು ಅದು ಆದಾಗ ನೀರಿನ ಜೊತೆ ಇರುವಂಥ ವಿಟಮಿನ್ ಬಿ ಇರ್ತಾವಲ್ಲ, ಅವೆಲ್ಲ ಬ್ರೇಕ್ ಡೌನ್ ಆಗ್ತದೆ. B12 deficiency ಇದೆ ಅಲ್ಲ, ಫ್ರಿಜ್ನಲ್ಲಿ ಇಡೋದು ಅದೊಂದು ಕಾರಣ ಅದಕ್ಕೆ. B12 deficiency ಇದೆ ಅಂದರೆ ಫ್ರಿಜ್ ಇದೆ ಅಂತ. ಏನಪ್ಪ ದೋಸೆ ಇಷ್ಟ ಆದ ಅಂದ್ರೆ ಏನು ಮಾಡಕ್ಕೆ ಶುರು ಮಾಡ್ತಾರೆ? ಒಂದೇ ಸರಿಗೆ ಮಾಡಿ ಫ್ರಿಜ್ನಾಗ ಇಟ್ಟು ದಿನ ದಿನ ದೋಸೆ ಮಾಡಕ್ಕೆ ಶುರು ಮಾಡೋದು. ಫ್ರಿಜ್ ಇಲ್ಲ ಅಂದ್ರೆ ಅದು ಕಷ್ಟ ಅನಿಸ್ತದೆ ಸ್ವಲ್ಪ ಮಾಡೋದು, ವೇಟ್ ಮಾಡಬೇಕಲ್ಲ. ಸೊ ಓವರ್ ಈಟಿಂಗ್ ಶುರು ಆಗ್ತದೆ ಫ್ರಿಜ್ ಇಲ್ಲ, ಫ್ರಿಜ್ ಬಂದ ಮೇಲೆ. ಇಲ್ಲಾಂದ್ರೆ ಅದು ಹಳೇದಾದಾಗ ಚೆಲ್ತೀವಿ, ಅದನ್ನೇ ಇಟ್ಟು ಮತ್ತೆ ತಿನ್ನೋದು, ಇದೆಲ್ಲ ಶುರು ಆಗ್ತದೆ. ಕೆಲವೊಂದು ಮನೆಯಲ್ಲಿ ಹೊಟ್ಟೆ ಹಾಳಾಗ್ತದೆ.
ಆಮೇಲೆ ಹೊಟ್ಟೆನೇ ಹಾಳು ಮಾಡೋದು.
ಜಂಕ್ ಫುಡ್ ತರೋದು ಹೆಚ್ಚಿಗೆ ಆಗ್ತದೆ ಕೆಲವೊಂದು ಮನೆಯಲ್ಲಿ. ಈ ice cream, chocolates, drinks, juices ಅವೆಲ್ಲ ತಂದಿಡೋದು ಶುರು ಆಗ್ತದೆ. ಫ್ರಿಜ್ಜಿಂದ ಅವಶ್ಯಕ ನಮ್ಮ ನಮ್ಮ ಇಡೀ ದೇಶದಲ್ಲಿ ಮನೆಯಲ್ಲಿ ಫ್ರಿಜ್ಜಿನ ಅವಶ್ಯಕತೆನೇ ಇಲ್ಲ. ನಮ್ಮಲ್ಲಿ ತರಕಾರಿ ಯಾವಾಗಲೂ ಸಿಗ್ತಾವ, ಹಣ್ಣು ಯಾವಾಗಲೂ ಸಿಗ್ತಾವ.
ಹೌದು.
ಪ್ರತಿಯೊಬ್ಬರು ಪ್ರತಿಯೊಂದು ಕೆಲಸಕ್ಕೆ ಇಂಡಿಪೆಂಡೆಂಟ್ ಆಗಿಬಿಡ್ಬೇಕು. ಕಸ ಗುಡಿಸೋದಾಗ್ಲಿ, ಹಾಸಿಗೆ ಹಾಕೋದಾಗ್ಲಿ, ಬಟ್ಟೆ ತೊಳೆಯೋದಾಗ್ಲಿ, ಅಡುಗೆ ಮಾಡೋದಾಗ್ಲಿ, ತರಕಾರಿ ಬೆಳೆಸೋದಾಗ್ಲಿ, ಇಲ್ಲ ಇದೇನು ಗಿಡಮೂಲಿಕೆ ಎಲ್ಲ ಕೊಡ್ತೀವಲ್ಲ, ಎಲ್ಲರೂ ಎಲ್ಲವನ್ನು ಕಂಪ್ಲೀಟಾಗಿ ಪರಿಪೂರ್ಣವಾಗಿ ಕಲಿಬೇಕು, ಅರ್ಧಂಬರ್ಧ ಇಲ್ಲ. ಸೊ ಅವಾಗ ಡಿಪೆಂಡೆನ್ಸಿ ಇರೋದಿಲ್ಲ, ಮತ್ತು ನಮಗೆ ಮಕ್ಕಳ ಫ್ಯೂಚರ್ದು ಭಯ ಇರೋದಿಲ್ಲ. ಈಗ ಅವಳೇ ಬುಕ್ ಮಾಡಿ ಎಲ್ಲ ಪ್ಯಾಕ್ ರೆಡಿ ಮಾಡಿದ ಹಿಂಗೆ. ಸೊ ಅದು ಗಿಡಮೂಲಿಕೆ ಮಾಡೋದಂತೂ ಅದು ಇಷ್ಟು ಸಾರಿ ಮಾಡಿದ ಮೇಲೆ ಅದು ಎಲ್ಲರಿಗೂ ಗೊತ್ತೇ ಆಗಿದೆ, ಅವರೆಲ್ಲ ಆರಾಮಾಗಿ ಮಾಡ್ತಾರೆ. ಸೊ ಈ ಕಲಿಕೆ ಮನೆಯಲ್ಲಿ ಆಲ್ರೆಡಿ ಇದೆ, ಎಲ್ಲರ ಮನೆಯಲ್ಲಿ. ಶಾಲೆಗೆ ಹೋದಂಗೆ ಅದು ಕಷ್ಟ ಆಗ್ತಾ ಹೋಗ್ತದೆ. ಈಗ ನಿಮ್ಮ ತಂದೆ ಟೇಲರ್ ಅಂತ ಹೇಳಿದ್ರಿ ನೀವು. ನೀವು ಟೇಲರ್ ಆಗಿ ಬದುಕೋದು ಅದ್ರಲ್ಲಿ ಏನು ಸಮಸ್ಯೆ ಇದೆ? ನೀವು ಟೈಲರಿಂಗ್ ಮಾಡೋದ್ರಲ್ಲಿ ಏನು ಸಮಸ್ಯೆ ಇದೆ? ಎವರ್ ಗ್ರೀನ್ ಬಿಸ್ನೆಸ್ ಅಲ್ಲ ಅದು. ಮನುಷ್ಯ ಇರೋ ತನಕ ಟೇಲರ್ದು ಡಿಮಾಂಡ್ ಇರ್ತದೆ, ಆಯ್ತಾ? ಹಾಗೆ ಆಹಾರಕ್ಕೆ ಸಂಬಂಧಪಟ್ಟಿದ್ದು ನಮ್ಮದು ಚಪ್ಪಲಿ ಇದೆ, ಅಥವಾ ಈ ಬಡಿಗೆನ ಕೆಲಸ, ಕುಂಬಾರನ ಕೆಲಸ, ಕಂಬಾರ, ಇವೆಲ್ಲ they are all evergreen businesses. ಇದನ್ನು ಕಲ್ತ್ಕೊಂಡು ಆರಾಮಾಗಿ ಬದುಕ್ಬೋದು. ಇಲ್ಲ ನೀವು ಯಾವುದೇ ಒಂದು ಮಾಡಿ, ಅದು ಮುಂದೆ ಫ್ಯೂಚರ್ ಇರ್ಬೇಕು ಅದಕ್ಕೆ. ಸೊ ಶಾಲೆ ಕಾಲೇಜ್ ಅಂತಂದರೆ ನೌಕರಿ ಅಂತ ಗ್ಯಾರಂಟಿ ಇಲ್ಲ, ಅದು ಮುಂದೆ ಹೋಗಿ ಮತ್ತೆ ಬಿಸ್ನೆಸ್ ಮಾಡೇ ಮಾಡ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಕಲಿಬೇಕು ಒಂದು, ಆಯಿತಾ? ದುಡ್ಡಿದೆಯಲ್ಲ, ಸಾಮಾಜಿಕ ನಿಜ ಸತ್ಯ ಅದು. ದುಡ್ಡಿಲ್ಲ ಅಂದರೆ ಸಮಾಜದಲ್ಲಿ ಇರೋಕ್ಕಾಗೋದಿಲ್ಲ. ಸೊ ಒಂದು ದುಡ್ಡಿಗೆ ಕಲೆ ಬೇಕು. ಕಲೆ ಇನ್ನೊಬ್ಬರು ಕಲೆ ಇದ್ದವರು ಕಲಿಸ್ಕೊಡ್ತಾರೆ, ಆಯಿತಾ? ಅದು ಶಾಲೆಯಿಂದ ಬರ್ಬೋದು, ಇಲ್ಲ ಇನ್ನೊಬ್ಬರು ಯಾರಾದ್ರೂ ತಂದೆ ತಾಯಿಯಿಂದ ಬರ್ಬೋದು, ಇಲ್ಲ ಎಲ್ಲೋ ಹೋಗಿ ನಾವು ಸಣ್ಣ ಶಾರ್ಟ್ ಟರ್ಮ್ ಟ್ರೈನಿಂಗ್ ಮಾಡ್ಕೊಂಡು ಬರ್ಬೋದು, ಜೇನು ಸಾಕಾಣಿಕೆ ಮಾಡ್ಬೋದು, ಗಿಡಮೂಲಿಕೆಯಿಂದ ಏನೋ ಔಷಧಿ ಮಾಡ್ಬೋದು, ಈ ಬೇವಿನ ಗಿಡದ ಎಲೆ ಒಣಗಿಸಿ ಮಾರ್ಬೋದು, ನುಗ್ಗೆ ಗಿಡದ ಎಲೆ ಒಣಗಿಸಿ ಮಾರ್ಬೋದು. ಏನು ಸಮಸ್ಯೆ ಇದೆ? ನುಗ್ಗೆ ಗಿಡದ ಎಲೆದು ಎಷ್ಟು ಮಹತ್ವ ಇದೆ ಈಗ, ಅದು ಒಳ್ಳೆ ನ್ಯೂಟ್ರಿಷನ್ ಅದು. ಅದೇ PhD ಮಾಡಿದವನು, MBBS ಮಾಡಿದವನು, ಕಾನ್ಸ್ಟೇಬಲ್ ಪ್ಯೂನ್ ನೌಕರಿಗೆಲ್ಲ ಅಪ್ಲೈ ಮಾಡೋದು ನೋಡ್ತಾ ಇದ್ದೀವಿ ನಾವು. ಸೊ ಕಲೆ ಇಲ್ಲ ಅವನ ಹತ್ರ. ಅವನ ಹತ್ರ ಒಳಗೆ ನನಗೆ ಕಲೆ ಇದೆ ಅಂತ ಒಂದು ಕಾನ್ಫಿಡೆನ್ಸ್ ಇಲ್ಲ, ನಾನು ಮಾಡಿ ಬದುಕ್ತೀನಿ ಅನ್ನೋದಿಲ್ಲ ಅವನ ಹತ್ರ. ಮತ್ತು ನೌಕರಿ ಸಿಗುವ ಟೈಮು ನನಗನ್ಸೋ ಮಟ್ಟಿಗೆ ಹೋಯ್ತು, ಮುಗ್ದೋಯ್ತು. ನೌಕರಿ ಎಲ್ಲ ತುಂಬೋಗಿದೆ, ಸ್ಯಾಚುರೇಟ್ ಆಗಿದೆ ಈಗ. ಎರಡನೇದು, ನಾವು ಈಗ ಯೋಚನೆ ಮಾಡಿ ನನ್ನ ಮಗಳಿಗೆ ಇಂಜಿನಿಯರ್ ಮಾಡಬೇಕು ಅಂತ ನಾನು ಬಯಸ್ತೀನಿ. ಒಂದು ಉದಾಹರಣೆ, 15 ವರ್ಷ ಅದ್ರಲ್ಲಿ ಹೋಗ್ತದೆ, 20 ವರ್ಷ ಹೋಗ್ತದೆ. ಆ 20 ವರ್ಷ ಆದಮೇಲೆ ಆ ಫೀಲ್ಡೇ ಚೇಂಜ್ ಆಗಿರ್ತದೆ. ಇದು ಹೋಗಿ ಇನ್ನೊಂದು ಯಾವುದೋ ಬಂದಿರ್ತದೆ. ಮತ್ತೆ ಅಲ್ಲಿ ಕಲಿತಾನೆ ಇರಬೇಕು, ಕಲಿತಾನೆ ಇರಬೇಕು, ದಿನಾಲೇನೋ ಮಾಡ್ತಾನೆ ಇರಬೇಕು.
ಇದೇ ಸ್ಟ್ರೆಸ್. ಅವನು IT engineer ಇರ್ಬೋದು, ಬಟ್ ಅವನು ಬಹಳ ಭಯದಲ್ಲಿ ಬದುಕ್ತಾ ಇರ್ತಾನೆ. ನನಗೆ ತೆಗೆದಾಕಿದ್ರೆ ಹೆಂಗೆ, EMI ಇದೆ, ಸಿಟಿ ಬಾಡಿಗೆ ಕೊಡಬೇಕು, ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಮಾಡಿಸಿದೀನಿ, ನೆಮ್ಮದಿ ಇಲ್ಲ ಅವನಿಗೆ.
EMI ಅನ್ನೋದೊಂದು ದೊಡ್ಡ ಟ್ರ್ಯಾಪ್.
ಹಾಂ, ಅದನ್ನು ಟ್ರ್ಯಾಪ್. ಎಲ್ಲ ಇನ್ಶೂರೆನ್ಸ್, EMI, ನಮ್ಮದು ಬಾಡಿಗೆ, ಮನೆ ಬಾಡಿಗೆ. ಒಂದು ಮಗು ಶಾಲೆಗೆ ಹೋಗಿಲ್ಲ ಅಂದರೆ ಮೂರ್ಖವಾಗಿ ಬದುಕ್ತದೆ ಅದು ಅಂತಿಲ್ಲ. ಈಗ ನಮ್ಮ ಅಜ್ಜ ಶಾಲೆಗೆ ಹೋಗಿಲ್ಲ, ಬಟ್ ನಮ್ಮ ಅಜ್ಜ ಮೂರ್ಖರಿದ್ರಂತಿಲ್ಲ, ನಾಲಾಯಕರಿದ್ರಂತಿಲ್ಲ. ಇದ್ರದ್ದು ಇಮೇಜ್ ಆ ಥರ ಕ್ರಿಯೇಟ್ ಮಾಡಿದಾರೆ ಅವರು. ಶಾಲೆ ಬಂದಿರೋದು ಹೊಸದಾಗಿ ಆಯಿತು, ಕೆಲವೊಬ್ರಿಗೆ ಇಷ್ಟ ಇದೆ ಹೋಗಲಿ ಕಲೀಲಿ. ಬಟ್ ಶಾಲೆ ಹೋದಾಗ ನೋಡಿ ಏನಾಗ್ತಾ ಇದೆ, ಮನೆಯಿಂದ ಡಿಸ್ಕನೆಕ್ಟ್ ಆಗ್ತಾ ಹೋಗ್ತದೆ ಆ ಮಗು. ಹೈಸ್ಕೂಲ್ ಹೋದಾಗ ಏನಾದರೂ ಬೇರೆ ಊರಿಗೆ ಹೋಯ್ತಂತ ಇಟ್ಕೊಳ್ಳಿ, ಮನೆಯಿಂದ ದೂರ ಹೋಗ್ತದೆ. ಕಾಲೇಜ್ ಹೋದಾಗ ಇನ್ನೂ ಸ್ವಲ್ಪ ದೂರ ಹೋಗ್ತದೆ. ನೌಕರಿ ಮತ್ತೆಲ್ಲೋ ಏನೋ. ಸೊ ಇಲ್ಲಿ ಊರಲ್ಲಿರುವ ಜಾಗ, ಆಸ್ತಿ, ಮನೆ, ನೆಂಟರು, ಗೆಳೆಯರು, ಸಂಬಂಧ ಎಲ್ಲ ಕಳ್ಕೊಬೇಕು ಅವನು ನೌಕರಿ ಸಲುವಾಗಿ. ಅದು ಅಲ್ಲಿ ಮತ್ತೆ ಪಡ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ಕಳ್ಕೊಂಡಿರೋದು ಅವನು ಬೆಂಗಳೂರಲ್ಲಿ ಪಡ್ಕೊಳ್ಳೋದಕ್ಕಾಗಲ್ಲ. ಅಲ್ಲಿ ಒಂದು ಸಣ್ಣ ಸೈಟ್ ಮಾಡ್ಬೇಕಂದ್ರೆ ಅವ್ನು ಸಿಕ್ಕಾಪಟ್ಟೆ ದುಡಿಬೇಕು, 20 ವರ್ಷ 30 ವರ್ಷ ದುಡಿಬೇಕು, ಆಯಿತಾ? ಸೊ ಇದು ಯಾವುದೇ ರೂಪದಲ್ಲಿ ಫುಲ್ಫಿಲ್ಲಿಂಗ್ ಆಗಕ್ಕೆ ಸಾಧ್ಯ ಇಲ್ಲ. ಇದು ಬಹಳ ಜನ ಇಂಜಿನಿಯರ್ಸ್ IT ಫೀಲ್ಡಲ್ಲಿ ಸ್ಪೆಷಲಿ ಬಹಳ ಅಂದರೆ ಬಹಳ ಜನ ಬರ್ನ್ಔಟ್ ಆಗಿ ಆಮೇಲೆ ತನ್ನದೇ ಏನೋ ಒಂದು ಕೆಲಸ ಶುರು ಮಾಡೋದು, ಇಲ್ಲ ಫಾರ್ಮಿಂಗ್ ಮಾಡೋದು ಭಾಳ ಜನ ಮಾಡಿದ್ದಾರೆ, ಭಾಳ ಜನ. ಆಮೂರ್ ಗೊತ್ತಿದ್ದಾರಾ ಧಾರವಾಡಲ್ಲಿ? ಆಮೂರ್ ಅವರು ಇನ್ಫೋಸಿಸಲ್ಲಿ ಫಸ್ಟ್ ಬ್ಯಾಚ್ ಇಂಜಿನಿಯರ್ ಆಗಿದ್ರು ಅವರು. 10 ವರ್ಷ ಮಾಡಿ ಆಮೇಲೆ ನಮ್ಮದು ಮೋಸ್ಟ್ಲಿ ಕರ್ನಾಟಕ ಯೂನಿವರ್ಸಿಟಿದು ವೈಸ್ ಚಾನ್ಸಲರ್, ಅವ್ರ ತಂದೆ ಕರ್ನಾಟಕ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಇದ್ರು. ಸೊ 10 ವರ್ಷ ಇನ್ಫೋಸಿಸಲ್ಲಿ ಕೆಲಸ ಮಾಡಿ ಆಮೇಲೆ ಬಿಟ್ಟು ಈಗ ಕೃಷಿ ಮಾಡ್ತಾ ಇದ್ದಾರೆ ಅವರು. 10 ವರ್ಷದ ಮೇಲಾಯ್ತು. ಮತ್ತೆ ಆರಾಮ ಕೃಷಿ ಮಾಡಿಕೊಂಡು ಅಲ್ಲೇ ಒಂದು ಆರ್ಗ್ಯಾನಿಕ್ ಅಂಗಡಿ ಹಾಕೊಂಡು, ಸುಧಾನ್ಯ ಅಂತ ಆರ್ಗ್ಯಾನಿಕ್ ಅಂಗಡಿ ಇದೆ ಅವರು, ಸುಧಾನ್ಯ ಅಂತ. ಭಾಳ ಜನ ಇದ್ದಾರೆ. ಇದು ನಾವೇ ಬೇಕಂತ ಹಚ್ಚಿರೋದು. ಇದು ಇಷ್ಟು ಕಡ್ಡಿ ತೆಗೆದು ಹಚ್ಚಿದ್ರೆ ಮಳೆ ಟೈಮಲ್ಲಿ ಜೂನಲ್ಲಿ ಅಷ್ಟು ಉದ್ದ ಬರ್ತದೆ. Mexican sunflower. So ಬೇಲಿಗೆ ನಾವು ಹಚ್ಚಿರೋದು ಪ್ರೈವಸಿ ಸಲುವಾಗಿ, ಅಲ್ಲಿ ಹೋಗ್ತಾ ಬರ್ತಾ ಇರೋ ಜನರು ಕಾಣಬಾರ್ದು, ನಾವು ನಿಂತು ನಿಂತು ನೋಡಬಾರ್ದು ಯಾರು ಅಂತ. ಎರಡನೇದು ಇಲ್ಲಿ ಹಚ್ಚಿರೋದು ಭೂಮಿ ಸಡ್ಲಾಗ್ಲಿ, ಆ ಫಾಸ್ಟ್ ಬೆಳೀತದಲ್ಲ, ನೈಟ್ರೋಜನ್ ಫಿಕ್ಸಿಂಗ್ ಇದೆ ಅದು. ಎರಡನೇದು ನಮ್ಮ ಸೆನ್ಸಿಟಿವ್ ಗಿಡಗಳಿಗೆ, ಇಲ್ಲಿ ಚಾಕ್ಲೇಟ್ ಗಿಡ ಇದೆ, ಕೊಕೋವಾ ಟ್ರೀ ಇದೆ.
ಅಲ್ಲಿ ಒಳಗೆ ಅಲ್ಲಿ ಕೋಕೋವಾ ಟ್ರೀ ಇದೆ. ಸೊ ಅದು ಸ್ವಲ್ಪ ಸೆನ್ಸಿಟಿವ್. ನಮ್ಮಲ್ಲಿ ಬಿಸಿಲಿದ್ದಾಗ ಹೋಯ್ತು ಒಂದೆರಡು ಸರಿ. ಸೊ ಅದಕ್ಕೆ ಪ್ರೊಟೆಕ್ಷನ್ ಕೊಡೋದಕ್ಕೆ ಇದು ಹಾಕಿದ್ವಿ. ಮೂರನೇದು, ಇದು ಬೀಜದಿಂದ ಬೆಳೆಯಲ್ಲ.
ಓಹ್, ಕಡ್ಡಿಯಿಂದನೇ.
ಕಡ್ಡಿಯಿಂದ ಅಷ್ಟೇ ಬೆಳೀತದೆ. ಸೊ ಇದರ ಭಯ ಇಲ್ಲ ನಮ್ಗೆ, ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತದೆ ಅಂತಾನು ಭಯ ಇಲ್ಲ.
ಅಂದ್ರೆ ಇದರದ್ದು ಎಲೆ, ಹೂ ಮತ್ ಬೇರೆ ಯಾವ್ದಾದ್ರು ಪರ್ಪಸ್ ಬಳಸ್ಕೋತೀರಿ ಅಥವಾ ಬಳಸಬಹುದು?
ಹಾ, ಬಳಸಿದ್ದಾರೆ. ನಮ್ಮ ಈ ಬೀಜ ಹಾಕ್ಬೇಕಾದ್ರೆ ಅದರ ಎಲೆದು ಪುಡಿ ಮಾಡಿ ನೆಲದ ಒಳಗೆ ಹಾಕಿ ಬೀಜ ಹಾಕೋದು. ಇದ್ರದ್ದು ಎಲೆ ನೀರಲ್ಲಿಟ್ಟು, ಎಲೆ ತೆಗೆದು ನೀರಲ್ಲಿ ಹಾಕಿ ಮುಚ್ಚಿಡಿ ಬ್ಯಾರಲ್.
ಹಾ, ಅಲ್ಲ ಅವಾಗ ತೋರ್ಸಿದ್ರಲ್ಲ.
ಬರೀ ಇದಷ್ಟೇ ಹಾಕಿನೂ ಇಟ್ಟು ನೀವು ಗೊಬ್ಬರ ರೆಡಿ ಮಾಡ್ಕೋಬಹುದು. ಇದು ಕ್ಲೀನ್ ಮೆಥಡ್ ಆಯ್ತು. ನಾವು ಹಸು ಆಕಳು ಇಟ್ಟಾಗ ಏನಾಗ್ತದೆ, ಬಹಳ ಲೆಂದಿ ಕಾಂಪ್ಲಿಕೇಟೆಡ್ ಪ್ರೊಸೆಸ್ ಆಗ್ತದೆ. ಫಸ್ಟ್ ಅದಕ್ಕೆ ತಿನ್ನಿಸ್ಬೇಕು, ಆಮೇಲೆ ಅದು ಗೊಬ್ಬರ ಕೊಡಬೇಕು, ಅದನ್ನ ತಗೊಂಡು ನಾವು ಮತ್ತೆ ಒಣಗಿಸ್ಬೇಕು. ಇದು ಎಷ್ಟು ಫಾಸ್ಟ್ ಇದೆ ನೋಡಿ. ತಗೊಂಡು ನೀರಲ್ಲಿ ಹಾಕಿ 2ರಿಂದ 3 ತಿಂಗಳಲ್ಲಿ ಗೊಬ್ಬರ ರೆಡಿ. ಅದಕ್ಕೇನು ಮಾಡೋದು ಬೇಕಾಗಿಲ್ಲ, ಅದ್ರ ಪಾಡಿಗೆ ಅದೇ ಆಗ್ತಾ ಇರ್ತದೆ. ಬಹಳ ಯೂಸಸ್ ಇದೆ. ಅಲ್ಲೇ ಹೋಗೋಣ ನಡಿ ನೆರಳಾಗ. ಹಾ ಹಾ ಅಲ್ಲಿ ನೆರಳಾಗ ಹೋಗೋಣ. ಅಲ್ಲೆಲ್ಲಿ ಗ್ರೇಪ್ಸ್ ಕೇಳು.